ಅಮ್ಮ, ನನಗೆ ಎಷ್ಟು ಹೊಟ್ಟೆ ಹಸಿತಿದೆ ಗೊತ್ತಾ? ಏನಾದ್ರೂ ಕೊಡಮ್ಮ.
ಏನು ಮಗಳೇ ನಿನಗೆ ಬೇಕು? ಮೀನು ಸಾಂಬಾರಿದೆ, ತಿಂತೀಯಾ? ಊಟ ಮಾಡ್ತೀಯಾ?
ಯಾವಾಗ ನೋಡಿದ್ರು ಮೀನ್ ಸಾಂಬಾರು. ಏನಮ್ಮ ಯಾವಾಗ್ಲೂ ಮೀನ್ ಸಾಂಬಾರು ಮಾಡ್ತೀಯ? ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ಎಲ್ರ ಮನೇಲೂ ವಡೆ ವಾಸನೆ ಹೊಡಿಯುತ್ತೆ. ಇಲ್ಲಿ ನಮ್ಮ ಮನೇಲಿ ಮಾತ್ರ ಮೀನ್ ವಾಸನೆ ಬರ್ತಿದೆ. ಇದಕ್ಕೆ ನಾನು ಪಕ್ಕದ ಮನೇಲೇ ಹುಟ್ಟಿರ್ಬೋದಿತ್ತು.
ಮಗಳೇ, ನಿನಗೆ ಅಮ್ಮನ ಬಗ್ಗೆ ಗೊತ್ತಿಲ್ವಾ? ಅಮ್ಮ ಸ್ಕೂಲಲ್ಲಿ ಹೋಗಿ ಎಲ್ಲ ಮಕ್ಳಿಗೂ ಪಾಠ ಹೇಳ್ಕೊಟ್ಬಿಟ್ಟು ಬರೋದ್ರಷ್ಟರಲ್ಲಿ ಎಷ್ಟು ಟಯರ್ಡ್ ಆಗುತ್ತೆ ಗೊತ್ತಾ?
ಹಾ, ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ಬಿಟ್ಟು ಟಯರ್ಡ್ ಆಗಿದೀಯಾ ನೀನು? ಸ್ಕೂಲಲ್ಲಿ ಸುಮ್ಮನೆ ಹಾಯ ಕುಂತಿರ್ತೀಯ. ನಿನ್ ಸ್ಟೂಡೆಂಟ್ಸ್ ಇಬ್ರು ತಲೆಯಲ್ಲಿ ಏನ್ ನೋಡ್ಕೋತಾ ಇರ್ತಾರೆ. ನೀನ್ ಹಾಯಾಗಿರ್ಬೇಕಾದ್ರೆ ನಿನ್ಗೆ ವಡೆ, ಕಾಫಿ, ಜ್ಯೂಸ್ ಎಲ್ಲ ಬರುತ್ತೆ. ಟಯರ್ಡ್ ಆಗಿದೀಯಾ? ನೀನ್ ಆರಾಮಾಗಿ ಇರ್ತೀಯಾ?
ಸರಿ ಇರು ಇರು, ನಾನು ನಿನಗೇನಾದರೂ ಮಾಡ್ಕೊಂಡು ಬರ್ತೀನಿ ಇರು. ಈಗ ತಾನೇ ಸ್ಕೂಲ್ಗೆ ಹೋಗಿ ಬಂದು ಎಷ್ಟು ಟಯರ್ಡ್ ಆಗಿದೆ, ಯಾರೂ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಇವ ಏನಂತಾಳೆ ಅಂತಂದರೆ, ಒಂದೊಂದು ಮನೇಲೂ ಒಂದೊಂದು ವಡೆ ವಾಸನೆ ಬರ್ತಾಯಿದೆ, ನನಗೂ ಅದೇ ಥರ ಮಾಡಿಕೊಡು ಅಂತ. ನಾನು ಯಾರೂ ಅರ್ಥ ಮಾಡ್ಕೋತಾ ಇಲ್ಲಪ್ಪ.
ಸುಮತಿ, ಟೈಮ್ ನೋಡ್ದ? ನಾಲ್ಕು ಗಂಟೆ ಆಗಿದೆ, ನನಗೆ ಕಾಫಿ ತಗೊಂಡು ಬಾ.
ಸರಿ ರೀ, ಕಾಫಿ ತೊಗೊಂಡು ಬರ್ತೀನಿ. ಇವ್ರು ಬೇರೆ ನಾಲ್ಕು ಗಂಟೆ ಆದ ತಕ್ಷಣ ಕಾಫಿ ಕಾಫಿ ಅಂತಾರೆ. ಕಾಫಿ ಎಲ್ಲಿಂದ ತ ಇವ್ರನ್ನ ಕರೀತೆ ಅಂತ ಗೊತ್ತಿಲ್ಲ ನನಗೆ. ನಾಳೆಯಿಂದ ಎಕ್ಸ್ಟ್ರಾ ಕ್ಲಾಸ್ ಮಾಡ್ತೀನಿ, ಇದೇ ಸರಿ.
ಅಪ್ಪ, ನಿಮ್ಮ ಅಮ್ಮ ಏನು ಹೇಳಲಿಲ್ವಾ ಕಾಫಿ ಕೇಳಿದ್ದಕ್ಕೆ?
ಸುಮತಿ, ನಿನಗೆ ಗೊತ್ತಿಲ್ವಾ ನಾನು ಕಾಫಿ ಕುಡಿಲಿಲ್ಲ ಅಂದರೆ ಮನಸ್ಸು ಸರಿ ಇರಲ್ಲ ಅಂತ ನಿನಗೆ ಗೊತ್ತಿಲ್ವಾ?
ಸರಿ ರೀ, ನಾನು ತಗೊಂಡು ಬರ್ತೀನಿ. ಇವಾಗ ನಮ್ಮ ಸ್ಕೂಲಲ್ಲಿ ಯಾವ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ನೋಡ್ಕೊಳ್ಳಿ. ಆ ಮಕ್ಕಳನ್ನ ಎಲ್ಲರೂ ಓದಿಸ್ಬೇಕು ಅಂದರೆ ಎಕ್ಸ್ಟ್ರಾ ಕ್ಲಾಸ್ ಮಾಡಬೇಕಾಗುತ್ತೆ. ನಾನು ಎಕ್ಸ್ಟ್ರಾ ಕ್ಲಾಸ್ ಮಾಡ್ತಾಯಿದ್ದೀನಿ ನಾಳೆಯಿಂದ, ಅದು ನಿಮಗೆ ಸರಿನಾ?
ಹೌದಾ, ನನಗೆ ಸರಿ ಮಾ, ಮಕ್ಕಳು ಓದೇನೇ ಮುಖ್ಯ. ಸರಿ.
ನನಗ್ ಗೊತ್ತಿಲ್ವಾ ಇವಳು ತಪ್ಪಿಸ್ಕೊಳ್ಳೋದಕ್ಕೆ ಈ ತರ ಪ್ಲಾನ್ ಮಾಡ್ತಿದ್ದಾಳೆ. ಅಪ್ಪ, ಅಮ್ಮ ಸುಳ್ಳು ಹೇಳಿಲ್ವಾ?
ಇಲ್ಲ ಮಗಳೇ, ಅಮ್ಮ ಒಳ್ಳೆ ಟೀಚರ್. ಅಮ್ಮ ಸುಳ್ಳು ಹೇಳ್ತಾ ಇಲ್ಲ, ಮಕ್ಕಳಿಗೆ ಚೆನ್ನಾಗಿ ಹೇಳ್ಕೊಡ್ತಾಳೆ. ವಡೆ ಎಲ್ಲ ಈಸ್ಕೊಟ್ಟು ಚೆನ್ನಾಗಿ ಹೇಳ್ಕೊಡ್ತಾಳೆ.
ಹೌದು ರೀ, ಮಕ್ಕಳು ವಿದ್ಯಾಭ್ಯಾಸ ಮುಖ್ಯ ಅಲ್ವಾ? ನಾಳೆ ಬಂದು ಅವಳು ಒಂದೊಂದು ಮನೇಲೂ ಒಂದೊಂದು ವಡೆ ವಾಸನೆ ಬರ್ತಾಯಿದೆ ಅಂತ ಹೇಳ್ತಾಳೆ. ಅದು ಏನು ವಡೆ ವಾಸನೆ ಅಂತ ತಿಳ್ಕೊಂಡು ಅವಳಿಗೆ ವಡೆ ಮಾಡಿಕೊಟ್ಬಿಡಿ. ಮತ್ತು ಹಾಗೆ ನೀವು ಕಾಫಿ ಮಾಡ್ಕೊಂಡು ಕುಡೀರಿ, ಸರಿಯಾ ರೀ?
ಸರಿಮಾ, ನಮಗೆ ಓದೇನೇ ಮುಖ್ಯಮ್ಮ.
ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡು ಅಪ್ಪನ ಏಮಾರ್ಸ್ಬಿಟ್ಲು, ನಾಳೆನೂ ತಪ್ಸ್ಕೊಬಿಟ್ಲು.